Hi friends, welcome to Sri Life Circle. ದೇವರ ಪೂಜೆಯಲ್ಲಿ ಏನೆಲ್ಲ ಮುಖ್ಯ ಅಂತ ನೋಡೋದಾದರೆ ಮೊದಲು ದೇವರಿಗೆ ಇಡೋ ಅರಿಶಿನ, ಕುಂಕುಮ, ಹೂಗಳು ನೆನಪಾಗುತ್ತೆ. ಅದರ ನಂತರ ನೆನಪಾಗೋದೇ ದೇವರ ನೈವೇದ್ಯಕ್ಕಾಗಿ ಇಡೋ ಹಣ್ಣುಗಳು. ದೇವರ ಪೂಜೆಯಲ್ಲಿ ಹಣ್ಣುಗಳು ಇರಲೇಬೇಕು. ದೈನಂದಿನ ಪೂಜೆಯಲ್ಲಿ ಬಾಳೆಹಣ್ಣು, ತೆಂಗಿನಕಾಯಿ ಅಥವಾ ಯಾವುದಾದರೂ ಒಂದು ರೀತಿಯ ಹಣ್ಣನ್ನು ಇಡಲಾಗುತ್ತದೆ. ವಿಶೇಷ ದಿನ ಹಬ್ಬಗಳಲ್ಲಿ ಐದು ರೀತಿ ಅಥವಾ ಏಳು ರೀತಿಯ ಹಣ್ಣುಗಳನ್ನು ತಂದು ತಟ್ಟೆಗೆ ಜೋಡಿಸಿ ಇಡ್ತೇವೆ. ದೇವರಿಗೆ ನೈವೇದ್ಯ ಅರ್ಪಿಸೋದು hindu ಪೂಜಾ ಪದ್ಧತಿಯಲ್ಲಿ ಪ್ರಮುಖವಾದ ಕಾರ್ಯ. ಹಣ್ಣುಗಳಿಂದ ಮಾಡೋ ಪಂಚಾಮೃತ ಸಹ ಪೂಜೆಗಳಲ್ಲಿ ತುಂಬ ಮುಖ್ಯವಾದದ್ದು. ಬಾಳೆಹಣ್ಣು, ಸೇಬು, ದಾಳಿಂಬೆ, ದ್ರಾಕ್ಷಿ, ಕಿತ್ತಳೆ ಸೇರಿದಂತೆ ಹಲವು ಹಣ್ಣುಗಳನ್ನು ತರ್ತೇವೆ. ಇದರಲ್ಲಿ ದೇವರಿಗೆ ಯಾವ ಹಣ್ಣು ಸಮರ್ಪಿಸಿದರೆ ಏನು ಫಲ, ಹಣ್ಣುಗಳನ್ನು ಯಾಕೆ ನೈವೇದ್ಯಕ್ಕೆ ಇಡಬೇಕು ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾವ ಹಣ್ಣು ನೈವೇದ್ಯವಾಗಿಟ್ಟರೆ ಯಾವ ಫಲ ಲಭಿಸುತ್ತೆ ಅಂತ ತಿಳಿದುಕೊಂಡರೆ ಒಳ್ಳೆಯದು. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ devotional ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರತಿದಿನ ದೇವರ ಪೂಜೆಗೆ ಫಲಹಾರ ನೈವೇದ್ಯವಾಗಿ ಸಮರ್ಪಿಸುತ್ತೇವೆ. ಕೆಲ ದೇವರಿಗೆ ಕೆಲ ಹಣ್ಣುಗಳು ಸಂತೃಪ್ತಿ ನೀಡುತ್ತಂತೆ. ಅದರಿಂದ ಪೂಜೆ ಮಾಡುವವರಿಗೆ ಒಳ್ಳೆ ಪ್ರತಿಫಲ ಸಿಗುತ್ತೆ. ಮನಸ್ಸಲ್ಲಿರೋ ಕೋರಿಕೆಗಳು ಈಡೇರುತ್ತವೆ. ದೇವರಿಗೆ ತರೋ ಹಣ್ಣುಗಳಲ್ಲಿ ಮೊದಲು ತರೋದೇ ಬಾಳೆಹಣ್ಣು. ಎರಡು ಬಾಳೆಹಣ್ಣು ಅಥವಾ ಒಂದು ಚಿಪ್ಪನ್ನು ನೈವೇದ್ಯವಾಗಿ ಇಡಲಾಗುತ್ತದೆ. ಬಾಳೆಹಣ್ಣು ದೇವರಿಗೆ ಸಮರ್ಪಿಸೋದ್ರಿಂದ ಸಾಲಬಾಧೆ, ನೋವುಗಳು ದೂರವಾಗುತ್ತೆ. ಬಾಳೆಹಣ್ಣಿನ ನಂತರ ತರೋದೇ ತೆಂಗಿನಕಾಯಿ. ತೆಂಗಿನಕಾಯಿಯನ್ನು ಕಳಸಕ್ಕೆ ಪೂಜೆಯಲ್ಲಿ ಒಡೆಯಲು ಬಳಸಲಾಗುತ್ತೆ. ತೆಂಗಿನಕಾಯಿ ಇಲ್ಲದಿದ್ದರೆ ಪೂಜೆ ಅಪೂರ್ಣ ಎಂದೇ ಹೇಳಲಾಗುತ್ತೆ. ದೇವರಿಗೆ ತೆಂಗಿನಕಾಯಿ ಅರ್ಪಿಸೋದ್ರಿಂದ ಕೆಲಸದಲ್ಲಿ ಅಡೆತಡೆಗಳು ಇರುವುದಿಲ್ಲ. ಇನ್ನು ಸೇಬು ಯಾವಾಗಲೂ ಬೆಲೆ ಜಾಸ್ತಿ, ಎಲ್ಲ ಸೀಸನ್ನಲ್ಲೂ ದೊರೆಯುತ್ತೆ. ಸೇಬನ್ನು ಇಡೋದ್ರಿಂದ ದರಿದ್ರ ತೊಲಗುತ್ತದೆ. ಸಪೋಟ ಇದು ಸೀಸನ್ ಫ್ರೂಟ್. ಸಿಕ್ಕಾಗ ದೇವರಿಗೆ ನೈವೇದ್ಯವಾಗಿ ಇಟ್ಟರೆ ವಿವಾಹ ಭಾಗ್ಯ ಲಭಿಸುತ್ತದೆ. ಮದುವೆಯಲ್ಲಿ ಅಡೆತಡೆ ಅನುಭವಿಸುತ್ತಿರೋರಿಗೆ ಒಳ್ಳೆ ಫಲ ಸಿಗುತ್ತದೆ. ಇದಾದ ನಂತರ ಹಣ್ಣುಗಳ ರಾಜ ಮಾವಿನ ಹಣ್ಣು. ಇದು ಸಹ ಸೀಸನಲ್ ಫ್ರೂಟ್. ಮಾವನ್ನು ದೇವರಿಗೆ ಸಮರ್ಪಿಸೋದ್ರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೆ ದ್ರಾಕ್ಷಿ ಹಣ್ಣು. ದ್ರಾಕ್ಷಿ ಇಡೋದ್ರಿಂದ ಸುಖ, ಸಂತೋಷ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಇನ್ನು ಮುಖ್ಯವಾಗಿ ಶತ್ರುಬಾಧೆ, ಕೆಟ್ಟ ದೃಷ್ಟಿ ಪ್ರಭಾವ ಅನುಭವಿಸುತ್ತಿರೋರು ಹಲಸಿನ ಹಣ್ಣು ನೈವೇದ್ಯವಾಗಿಟ್ಟರೆ ಶತ್ರುಗಳ ಮುಂದೆ ಜಯ ಲಭಿಸುತ್ತದೆ. ಇನ್ನು ಯಾವುದೇ ಕೆಲಸಗಳು ಅರ್ಧದಲ್ಲೇ ನಿಂತು ಹೋಗಿದ್ದರೆ ಕಿತ್ತಳೆ ಹಣ್ಣನ್ನು ದೇವರಿಗೆ ಸಮರ್ಪಿಸಿದರೆ ಆ ಕೆಲಸಗಳು ಸಂಪೂರ್ಣವಾಗುತ್ತದೆ. ಈ ಎಲ್ಲ ಹಣ್ಣುಗಳನ್ನು ಪಂಚಾಮೃತಕ್ಕೂ ಬಳಸಲಾಗುತ್ತದೆ.
ಪ್ರತಿ ಹಬ್ಬ ಹರಿದಿನಗಳಲ್ಲೂ ಹಣ್ಣುಗಳನ್ನು ದೇವರಿಗೆ ನೈವೇದ್ಯವಾಗಿ ಇಡುವುದರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ನೀವು ದೇವರಿಗೆ ಈ ಹಣ್ಣುಗಳನ್ನು ಇಟ್ಟು ದೇವರ ಅನುಗ್ರಹ ಪಡೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.